ಈ ವಾರ ಮಂಜು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ಆದ್ರೆ ಕ್ಯಾಪ್ಟನ್ಗೆ ಒಂದು ರೀತಿ ವ್ಯಾಲ್ಯೂ ಇಲ್ಲ ಅಂತ ನನ್ನ ಪ್ರಕಾರ. ಮೀರಿ ಈಗ rajath ಅವರು ಬಂದಿದ್ದಾರೆ. ಆ ತ್ರಿವಿಕ್ರಮ್ ಅವರಿಗೆ ಎತ್ತೆತ್ತಿ ಒಗೆಯುವಷ್ಟು ರೇಂಜಿಗೆ. ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಟಫ್ ಆದಂತಹ ಜಗಳಗಳು ಶುರು ಆಗ್ತಾ ಇದೆ. ಅದು ಯಾರ ಮಧ್ಯೆ ಅಂತಂದ್ರೆ ಮಂಜು ಅವರು rajath ಅವ್ರ ಮಧ್ಯೆ, ಇಬ್ಬರ ಮಧ್ಯೆ ತುಂಬಾ ಕಿತ್ತಾಟ ನಡೀತಾ ಇದೆ. ಬಟ್ ಆದ್ರೆ ಈ ಒಂದು ಟಾಸ್ಕ್ ಅನ್ನೋದು ಆ ರೀತಿ ಜಗಳ ಆಡುವಂತ ಟಾಸ್ಕ್ ಅಂತ ಹೇಳ್ಬೋದು ನನ್ನ ಪ್ರಕಾರ. ಯಾಕಪ್ಪ ಅಂತಂದ್ರೆ ಒಂದು ಪೈಪಿಂದ ಒಂದು ಮಣ್ಣಿನ ಉಂಡೆ ಬರುತ್ತೆ, ಆ ಉಂಡೆ ತಗೊಂಡು ಏನೋ ಮಾಡೋದಿರುತ್ತೆ. ಬಟ್ ಆದ್ರೆ ಇಲ್ಲಿ ತಡಿಬೇಕಾಗಿರುತ್ತೆ. ಇಲ್ಲಿ ಒಂದು ಏನಪ್ಪಾ ಅಂದ್ರೆ ಸ್ಪೆಷಲ್ ಆಗಿ rajath ಅವರು ಅಂಡ್ ತ್ರಿವಿಕ್ರಮ್ ಅವರು ಇಬ್ರು ಟಫ್ ಕಂಟೆಸ್ಟೆಂಟ್, ಇಬ್ಬರಿಗೂ ಪೋಟಾಪೋಟಿ ಬಿದ್ದಿದೆ ನನಗನ್ಸಿದ ಮಟ್ಟಿಗೆ. ನನಗನ್ಸಿದ ಮಟ್ಟಿಗೆ ಇಷ್ಟು ದಿನ ತ್ರಿವಿಕ್ರಮ್ ಅವರು ತುಂಬಾ ಟಫ್ ಕಂಟೆಸ್ಟೆಂಟ್ ಇದ್ರು. ಬಟ್ ಆದ್ರೆ ಅದಕ್ಕಿಂತ ಮೀರಿ ಈಗ rajath ಅವರು ಬಂದಿದ್ದಾರೆ. ಆ ತ್ರಿವಿಕ್ರಮ್ ಅವರಿಗೆ ಎತ್ತೆತ್ತಿ ಒಗೆಯುವಷ್ಟು ರೇಂಜಿಗೆ ಅವರಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಕಳೆದ ಟಾಸ್ಕ್ ಅಲ್ಲಿ ತ್ರಿವಿಕ್ರಮ್ ಅವರು ಮಂಜು ಅವರಿಗೆ ಎತ್ತೆತ್ತಿ ಒಗೆದಿದ್ರು. ಅದೇ ಪ್ರಕಾರ ಇವತ್ತು ಏನಾದ್ರೂ rajath ಅವರಿಗೆ ಎತ್ತಿ ಎತ್ತಿ ಒಗಿತಾರ, ಒಗೆಯಕ್ ಆಗುತ್ತಾ ಅಂತ ಕಾದು ನೋಡೋದು ಬಾಕಿ ಇದೆ. ಬಟ್ ಆದ್ರೆ ನನಗನ್ಸಿದ ಮಟ್ಟಿಗೆ ಇಬ್ರು ಟಫ್ ಕಂಟೆಸ್ಟೆಂಟ್. rajath ಅವರು ಸ್ವಲ್ಪ ಜಿಮ್ ಬಾಡಿ ಅಂತ ಅನ್ಸುತ್ತೆ, ಆ ತ್ರಿವಿಕ್ರಮ್ ಅವರು ಕೂಡ ತುಂಬಾ ಜಿಮ್ ಬಾಡಿ. ಬಟ್ ಆದ್ರೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ತ್ರಿವಿಕ್ರಮ್ ಅವ್ರದ್ದು ಬಲ ಅಂತ ಹೇಳ್ಬೋದು. ಬಟ್ ಆದ್ರೆ ಇವತ್ತಿನ ಟಾಸ್ಕ್ ಅಲ್ಲಿ ನೋಡೋದಾದ್ರೆ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ತನಕ ಜಗಳ ಇದ್ದೇ ಇರುತ್ತೆ. ಯಾಕಂತಂದ್ರೆ ಆ ಟಾಸ್ಕ್ ಇರೋದು ಆ ರೀತಿ ಇರುತ್ತೆ. ನಮ್ಮ ಬಿಗ್ ಬಾಸ್ ಕೊಡೋದೇ ಆ ರೀತಿ ಕೊಡ್ತಾರೆ. ಪ್ರತಿ ವರ್ಷ ಬಿಗ್ ಬಾಸ್ ಈ ಒಂದು ಟಾಸ್ಕ್ ಕೊಡ್ತಾರೆ. ಈ ಟಾಸ್ಕ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಜಗಳಗಳು ಇರುತ್ತೆ. ಅದೇ ಪ್ರಕಾರ ಈ ವರ್ಷ ಕೂಡ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆದಂತಹ ಜಗಳಗಳು, ಎತ್ತಿ ಎತ್ತಿ ಒಗೆಯೋದು, ಯಾರ್ಯಾರಿಗೆ ಪೆಟ್ಟು ಬೀಳುತ್ತೆ, ಏನೇನಾಗುತ್ತೆ, ವಾದ ವಿವಾದಗಳು ನಡೆಯುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಇಲ್ಲಿ ಮಂಜು ಅವರು ರಾಜರ ಪಟ್ಟ ಎಲ್ಲಿ ಹೋಗುತ್ತೆ ಅಂತ ಅವರು ಆ ಒಂದು ರಾಜರ ಪಟ್ಟ ಉಳಿಸೋಕೆ ಅಂತ ಎಷ್ಟೆಲ್ಲ ಕಾದು ಕೂತಿರ್ತಾರೆ. ನಮ್ಮ ಯುವರಾಣಿ ಅವರು ಅಂದ್ರೆ ಮೋಕ್ಷಿತ ಅವರು ಯುವರಾಣಿ ಆಗಿರ್ತಾರೆ. ಆ ಒಂದು ರಾಜರ ಪಟ್ಟನ್ನ ಕಿತ್ಕೋಬೇಕು ಹೆಂಗಾರ ಮಾಡಿ. ಆ ಪ್ರಕಾರ ಇವರು ಒಂದು ಟಾಸ್ಕ್ ನಡೀತಾ ಇದೆ. ಹಾಗಾದ್ರೆ ಮಂಜು ಅವರು ಈ ವಾರ ಇಡೀ ಪೂರ್ತಿ ರಾಜ ಆಗಿರ್ತಾರ ಅಥವಾ ಮೋಕ್ಷಿತ ಅವರು ಆ ಒಂದು ರಾಜನ ಪಟ್ಟ ಕಿತ್ಕೊಳ್ತಾರ ಅಂತ ನೋಡೋದು ಬಾಕಿ ಇದೆ. ಬಟ್ ನನಗನ್ಸಿದ ಮಟ್ಟಿಗೆ ಈ ವಾರ ಮಂಜು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ಆದ್ರೆ ಕ್ಯಾಪ್ಟನ್ಗೆ ಒಂದು ರೀತಿ ವ್ಯಾಲ್ಯೂ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಆ ಯುವರಾಣಿ ಅಂತ ಬಂದಾಗ ಆ ರಾಜನಿಗೆ ಏನೇನ್ ಪವರ್ ಇರುತ್ತೆ ಅದೆಲ್ಲ ಪವರು ಈ ಒಂದು ಯುವರಾಣಿಗೆ ಕೊಟ್ಟಿರ್ತಾರೆ. ಅಂದ್ರೆ ಅಲ್ಲಿ ಕ್ಯಾಪ್ಟನ್ ಆಗಿ ವೇಸ್ಟ್ ಅಂತ ನನ್ನ ಪ್ರಕಾರ ಅಲ್ವಾ? ಓಕೆ, ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.